ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿನ ಬೆಳ್ಳಿಯ ಬೆಲೆ 1 ಗ್ರಾಮ್ಗೆ 250 ರೂಪಾಯಿಂದ 350 ರೂಪಾಯಿ ಆಗುತ್ತೆ. ಒಮ್ಮೆ ಶಾಪ್ನವ್ರನ್ನ ಕೇಳಿಬಿಟ್ಟು ನಿಮಗೆ ಇಷ್ಟವಾದ ಬೆಳ್ಳಿಯ ಆಭರಣಗಳನ್ನು ತಗೊಳ್ಳಿ. ಹಾಗೆ ಇವತ್ತು ತೋರಿಸುವಂಥ ಬೆಳ್ಳಿ ಆಭರಣಗಳು ಸಿಗುವಂಥ ಶಾಪ್ ಅಡ್ರೆಸ್ಸು ಧನಲಕ್ಷ್ಮಿ ಜ್ಯುವೆಲರ್ಸು, ಮಂಡ್ಯ ಡಿಸ್ಟಿಕ್ಕಲ್ಲಿದೆ. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ಖಂಡಿತವಾಗ್ಲೂ ನಿಮಗೆ ಲೊಕೇಶನ್ ಕಳಿಸ್ತಾರೆ. ನಮಗೆ ಮಳವಳ್ಳಿಗೆ ಹೋಗೋಕ್ಕಾಗಲ್ಲ ಅನ್ನೋರು ನೀವು ಆನ್ಲೈನಲ್ಲಿ ಕೂಡ ನಿಮಗೆ ಇಷ್ಟವಾದ ಆಭರಣಗಳನ್ನು ತೊಗೋಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇವು 92.5 ಬೆಳ್ಳಿಯ ಕಾಲ್ ಚೈನು ನೋಡಿ. ಇಲ್ಲಿ ನಾನು ಮೂರು ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ನಿಮಗೆ ಇಷ್ಟವಾದ ಕಾಲ್ ಚೈನ್ಗೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಈ ಮೂರು ಥರದ ಡಿಸೈನಲ್ಲಿ ನೀವು ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದ್ರ ಬೆಲೆ 2600 ರೂಪಾಯಿ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೀವೇನಾದರೂ ಕ್ಯಾಶ್ ಕೊಟ್ಟೆ ತೊಗೋಬೇಕಂತಂದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟ್ ಡಿಸೈನು ಬೆಳ್ಳಿಯ ಜುಮ್ಕ ನೋಡಿ. ಮೂರು ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಹುಡುಕ್ತಾ ಇದ್ರೆ ಇವು ತುಂಬ ಮುದ್ದಾಗಿದ್ದಾವೆ ನೋಡಿ. ಇವಕ್ಕೆ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ, ಹಾಗಾಗಿ ಇವು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಈ ಮುದ್ದಾಗಿರುವಂಥ ಜುಮಕದ ಬೆಲೆ 3150 ರೂಪಾಯಿ ಆಗುತ್ತೆ. ಇವು ಸ್ವಲ್ಪ ದಪ್ಪ ಸೈಜಲ್ಲಿರುವಂಥ ಜುಮ್ಕ ನೋಡಿ. ನಾನು ಆವಾಗಲೇ ತೋರಿಸಿರುವಂಥದ್ದು ಜುಮ್ಕ ಮೀಡಿಯಮ್ ಸೈಜಲ್ಲಿತ್ತು, ಇದು ಸ್ವಲ್ಪ ದಪ್ಪ ಸೈಜಲ್ಲಿದೆ. ಇದರಲ್ಲಿ ಎರಡು ಥರ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ತೊಗೋಬೋದು. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದ್ರ ಬೆಲೆ 6050 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ರಿಪ್ಲೈ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಆದರೆ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತಾರೆ. ನೆಕ್ಸ್ಟ್ ಡಿಸೈನು 92.5 ಬೆಳ್ಳಿಯ ಬೆಂಡೋಲೆ ನೋಡಿ. ಇದಿಟ್ಟು ಚಿನ್ನದ ಥರನೇ ಇದೆ. ಇದಕ್ಕೆ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಲಾಸ್ಟಲ್ಲಿ ಫಿನಿಶಿಂಗ್ ನೋಡ್ಬೋದು, ಪ್ಯಾರೆಟ್ ಡಿಸೈನ್ ಫಿನಿಶಿಂಗ್ ಕೊಟ್ಟಿರ್ತಾರೆ. ಇದ್ರ ಬೆಲೆ 2250 ರೂಪಾಯಿ ಆಗುತ್ತೆ. ಇನ್ನೊಂದು ಸರಿ ಶಾಪ್ನವ್ರನ್ನ ಕೇಳಿಬಿಟ್ಟು ಆರ್ಡ್ರ್ ಮಾಡಿ, ಯಾಕಂದರೆ ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಇರುತ್ತೆ. ಹಾಗಾಗಿ ಇನ್ನೊಂದು ಸರಿ ಇದು ರೇಟ್ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು 92.5 ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ. ಎಷ್ಟು ಥರದ ಡಿಸೈನ್ಗಳನ್ನು ಕೊಟ್ಟಿದ್ದಾರೆ. ನಿಧಾನವಾಗಿ ನೋಡ್ತಾ ಹೋದರೆ ಆ ನೆಕ್ಲೆಸ್ ಮೇಲೆ ಅದ್ರ ಬೆಲೆನೂ ಕೂಡ ಕೊಟ್ಟಿದೆ ನೋಡಿ. ನೀವು ನಿಧಾನವಾಗಿ ನೋಡ್ತಾ ಹೋಗಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ದಿಟ್ಟು ಚಿನ್ನದ ಥರನೇ ಇದೆ. ಇದಕ್ಕೆಲ್ಲಕ್ಕೂ ಕೂಡ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗೆ 92.5 ಅಂತ ಹಾಲ್ಮಾರ್ಕ್ ಕೂಡ ಇರುತ್ತೆ.
ನೆಕ್ಸ್ಟು ಡಿಸೈನು ಸ್ಟೋನ್ ಕಿವಿ ಓಲೆಗಳು ನೋಡಿ. ಇಲ್ಲಿ ಮೂರು ಥರದ ಸ್ಟೋನನ್ನು ಕೊಟ್ಟಿದ್ದಾರೆ. ಡಿಸೈನ್ ಒಂದೇ ಆಗಿರುತ್ತೆ. ಫಸ್ಟ್ ಒನ್ನು ಕೂಡ ವೈಟ್ ಕಲರ್ ಸ್ಟೋನ್ ಮಧ್ಯದಲ್ಲಿ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಎರಡನೇದಾಗಿ ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನು, ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಮೂರನೇದು ಮಧ್ಯದಲ್ಲಿ ಗ್ರೀನ್ ಕಲರು, ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ನಿಮಗೆ ಇಷ್ಟವಾದ ಕಿವಿಯೋಲೆಗೆ ಮಾರ್ಕ್ ಮಾಡಿಬಿಟ್ಟು ಆರ್ಡರ್ ಮಾಡಿ. ಈ ಮುದ್ದಾಗಿರುವಂಥ ಕಿವಿಯೋಲೆಗಳ ಬೆಲೆ 1100 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು 92.5 ಬೆಳ್ಳಿಯ ಲಾಂಗ್ ನೆಕ್ಲೆಸು ಲಕ್ಷ್ಮಿ ಅಮ್ಮನವ್ರ ಡಿಸೈನಲ್ಲಿ ಬಂದಿದೆ. ಮೇಲೆ ಎಲ್ಲನೂ ಕೂಡ ಗುಂಡು ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಈ ಮುದ್ದಾಗಿರುವಂಥ ಲಾಂಗ್ ನೆಕ್ಲೆಸ್ ಬೆಲೆ 12,950 ರೂಪಾಯಿ ಆಗುತ್ತೆ. ಇವಾಗ ಬೇರೆ ಶಾಪಲ್ಲಿ ಸಿಗುವಂಥ 92.5 ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಬರೋಣ. ಈ shop address Touch Up Gold ಅಂತ ಹೇಳಿಬಿಟ್ಟು ಬೆಂಗಳೂರಲ್ಲೇ ಇದೆ. ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಇವು ಬೆಳ್ಳಿಯ ಬೆಂಡೋಲೆ ನೋಡಿ, ತುಂಬ ಚೆನ್ನಾಗಿದೆ. ಅಮ್ಮ ಮತ್ತು ಅಜ್ಜಿಗಂತೂ ತುಂಬ ಸುಂದರವಾಗಿ ಕೂಡ ಕಾಣಿಸುತ್ತೆ. ಈ ಶಾಪ್ನವರು ಬೆಲೆ ಕೊಟ್ಟಿಲ್ಲ ರೀ. ನಿಮಗೇನಾದರೂ ಇವು ಕಿವಿಯೋಲೆಗಳು ಇಷ್ಟ ಆದರೆ ಮಾತ್ರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದು ಎಷ್ಟು ಗ್ರಾಮ್ ಇದೆ, ಹಾಗೆ ಇದ್ರ ಬೆಲೆ ಏನಂತ ನಿಮಗೆ ಹೇಳ್ತಾರೆ. ನೆಕ್ಸ್ಟ್ ಡಿಸೈನು ಬೆಳ್ಳಿಯ ಬೆಂಡೋಲೆ ಮತ್ತು ಅದಕ್ಕೆ ಮುದ್ದಾಗಿರುವಂಥ ಮಾಟೀಲ್ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಪರ್ಲ್ ಕೊಟ್ಟರೆ ಇನ್ನೊಂದು ಗೋಲ್ಡ್ ಗುಂಡ್ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ, ತುಂಬ ಸುಂದರವಾಗಿದೆ. ಬೆಂಡೋಲಿಲೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಹಾಗೆ ಮ್ಯಾಂಗೋ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಯೂನಿಕ್ ಆಗಿದೆ design. Next design crystal beads ಹಾರ ನೋಡಿ, ತುಂಬ ಸುಂದರವಾಗಿದೆ ಅಲ್ಲ. ಮಧ್ಯದಲ್ಲಿ ಪದಕ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಮೂರು ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಾಗೆ ಅದಕ್ಕೆ ಮುತ್ತಾಗಿರುವಂಥ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಕಪ್ಪು ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಕಪ್ಪು ಕಲರ್ದೇ ದಾರ ಕೊಟ್ಟಿರ್ತಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆನೂ ಗೊತ್ತಾಗಬೇಕಂತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನು ಬೆಳ್ಳಿಯ ಬೆಂಡೋಲೆ ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಗ್ರೀನ್ ಕಲರು ಮತ್ತು ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಈ ಬೆಂಡೋಲೆ ಜೊತೆ ಕೆಳಗಡೆ ಜುಮ್ಕ ಹಾಕಿದರೆ ಇನ್ನೂ ಮುದ್ದಾಗಿರುತ್ತೆ ನೋಡಿ. ನಿಮಗೆ ಬೆಂಡೋಲೆ ಬೇಕಂದ್ರೂ ಕೂಡ ಆ ಡಿಸೈನನ್ನು ಈ ಶಾಪ್ನವ್ರಿಗೆ ಕಳಿಸಿದ್ರೆ ಇವ್ರು ಖಂಡಿತವಾಗ್ಲೂ ನಿಮಗೆ ಅದೇ ಥರ ಡಿಸೈನನ್ನು ಮಾಡಿಕೊಡ್ತಾರೆ. ಹಾಗೆ ಇವೆಲ್ಲವನ್ನೂ ಕೂಡ ಸ್ಟಾಕ್ ಇರಲ್ಲ ರೀ, ನೀವು ಹೇಳಿದರೆ ಮಾತ್ರ ಇವರು ಮಾಡಿಕೊಡ್ತಾರೆ. ನೀವು ಯಾವುದೇ ಒಂದು ಆಭರಣಗಳನ್ನು ಇವ್ರಿಗೆ ಫೋಟೋ ಕಳಿಸಿದರೆ ಅದೇ ಥರ ಮಾಡಿಕೊಡ್ತಾರೆ. ಆದರೆ 30 ದಿನಗಳವರೆಗೂ ನೀವು ಕಾಯಬೇಕಾಗುತ್ತೆ. ಅರೆ, ಈ ಬೆಂಡೋಲೆ ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಮೇಲೆ ಮಾಟೀಲ್ ಒಂದು ಕೊಟ್ಟರೆ ಸಾಕು, ತುಂಬ ಸುಂದರವಾಗಿರುತ್ತೆ. ಇವತ್ತಂದ್ರೂ ನಾನು ತುಂಬ ಥರದ ಬೆಂಡೋಲೆನ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ನೋಡ್ಬೋದು. ನಿಮಗೆ ಬೇರೆ ಥರ ಬೆಂಡೋಲೆ ಬೇಕಂದ್ರೂ ಕೂಡ ನೀವು ಇವರಿಗೆ ಫೋಟೋ ಕಳಿಸಿದರೆ ಅವರು ಮಾಡಿಕೊಡ್ತಾರೆ. ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ನೋಡಿ, ಇದು ಅಂತೂ ಅದ್ಭುತವಾಗಿದೆ. ಇದೊಂಥರ ಫ್ಲವರ್ ಡಿಸೈನಲ್ಲಿದೆ. ಇದರಲ್ಲೂ ಕೂಡ ಗ್ರೀನ್ ಕಲರು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ತುಂಬ ಸುಂದರವಾಗಿದೆ ಡಿಸೈನು. ಇನ್ನು ನೆಕ್ಸ್ಟ್ ಡಿಸೈನ್ ನೋಡೋದಾತಂದರೆ ಇದು ನೋಡ್ಬೋದು, ಎಷ್ಟು ಮುದ್ದಾಗಿದೆ ಸ್ಟೋನ್ ನೆಕ್ಲೆಸು. ಇದು ಕೂಡ 92.5 ಬೆಳ್ಳಿಯ ನೆಕ್ಲೆಸ್ ಆಗಿರುತ್ತೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ರೂಬಿ ಸ್ಟೋನ್ಗಳಾಗಿರುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಅವ್ರು ಹಾಕಿಬಿಟ್ಟು ಕೂಡ ತೋರಿಸ್ತಾ ಇದ್ದಾರೆ ನಿಮಗೆ. ಇವಾಗ ಸಿಲ್ವರ್ ಫ್ಯಾಷನ್ ಶಾಪಲ್ಲಿ ಸಿಗುವಂಥ 92.5 ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಬರೋಣ.
ನಿಮಗೆ ಯಾವ ಬೆಳ್ಳಿ ಆಭರಣಗಳು ಇಷ್ಟ ಆಗುತ್ತೆ ನೋಡಿ, ಆ ಆಭರಣಗಳ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿರ್ತೀನಿ, ಅದಕ್ಕೆ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇವು ಕೂಡ 92.5 ಬೆಳ್ಳಿಯ ಜುಮ್ಕ ನೋಡಿ. ಎರಡು ಥರ ಡಿಸೈನ್ಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಕಳಿಸಿದರೆ ಇದ್ರ ತೂಕ ಮತ್ತು ಇದ್ರ ಬೆಲೆ ಎರಡನ್ನೂ ಕೂಡ ನಿಮಗೆ ಹೇಳ್ತಾರೆ. ನೆಕ್ಸ್ಟ್ ಡಿಸೈನು 92.5 ಬೆಳ್ಳಿಯ ಎರಡೆಳೆ ಮಂಗಳಸೂತ್ರ ನೋಡಿ. ಇಲ್ಲಿ ನಾನು ಮೂರು ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ ಅಂಜಲಿ ಕಟ್ಟಿಂಗಲ್ಲಿದೆ, ಎರಡನೇದು ಮುಡಿ ಚೈನ್ ಇದೆ, ಇನ್ನೊಂದು ಅಂಜಲಿ ಕಟ್ಟಿಂಗಲ್ಲಿದೆ. ಸ್ವಲ್ಪ ಡಿಸೈನ್ ಚೇಂಜ್ ಬಂದಿದೆ ಅಷ್ಟೇ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇಲ್ವಾದರೆ ಇವ್ರ ಶಾಪ್ಗೆ ಒಮ್ಮೆ ಡೈರೆಕ್ಟಾಗಿ ವಿಸಿಟ್ ಕೊಡಿ. ತುಂಬ ಚೆನ್ನಾಗಿರುವಂಥ ಆಭರಣಗಳು ಕೂಡ ಇದ್ದಾವೆ ನೋಡಿ. ಗೊತ್ತಾಗಲಿಲ್ಲ ಅಂತಂದರೆ ಅವ್ರಿಗೆ ಹೇಳಿದರೆ ನಿಮಗೆ ಲೊಕೇಶನ್ ಕೂಡ ಕಳಿಸ್ತಾರೆ. ಇದೊಂದು ವಿಷಯ ನೆನಪಲ್ಲಿಟ್ಕೊಳ್ಳಿ, ನೀವು ಯಾವುದೇ ಒಂದು ಬೆಳ್ಳಿ ಆಭರಣಗಳನ್ನು ತಗೋಬೇಕಾದ್ರೆ ಅದಕ್ಕೆ ಕಲರ್ ಎಷ್ಟು ವರ್ಷ ವ್ಯಾರಂಟಿ ಕೊಡ್ತೀರಾ, ಹೇಗೆ ಯೂಸ್ ಮಾಡಬೇಕು, ದಿನಾಲೂ ಹಾಕಿದರೆ ಬರುತ್ತಾ ಅಂತ ಎಲ್ಲನೂ ತಿಳ್ಕೊಂಡ್ಬಿಟ್ಟು ನೀವು ಆ ನಂತರ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು ಬೆಳ್ಳಿಯ ಚಾಂದ್ಬಾಲಿ ಕಿವಲೆಗಳು. ಈ shop address touch up gold ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ. ಇದು ಕೂಡ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಇದ್ರ ಬೆಲೆ ಹೇಳ್ತಾರೆ ನಿಮಗೆ. ನೆಕ್ಸ್ಟ್ ಡಿಸೈನು ಬೆಳ್ಳಿಯ ಬೆಂಡೋಲೆ ನೋಡಿ. ಇದಕ್ಕೆ ಸೂರ್ಯ ಡಿಸೈನ್ ಅಂತಾನು ಕರೀತಾರೆ. ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಸುತ್ತಲೂ ಸೂರ್ಯಗೆ ಹೆಂಗೆ ಕಿರಣಗಳಿರುತ್ತೆ ನೋಡಿ, ಅದೇ ಥರ ಡಿಸೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ಕೂಡ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು 92.5 ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ. ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಸುತ್ತಲೂ ಪಿಕಾಕ್ ಡಿಸೈನ್ ಕೊಟ್ಟು ಕೆಳಗಡೆ ಪಿಂಕ್ ಕಲರು ಕ್ರಿಸ್ಟಲ್ ಬೀಡ್ಸನ್ನು ಬಳಸಿದ್ದಾರೆ. ತುಂಬ ಸುಂದರವಾಗಿದೆ. ಇನ್ನು ನೆಕ್ಸ್ಟ್ ಒನ್ ಇದು ಕೂಡ ನೋಡ್ಬೋದು, ಮೂರೆಳೆ ಗುಂಡಿನ ಹಾರದ ಥರನೇ ಬಂದಿದೆ. ಮಧ್ಯದಲ್ಲಿ ಮೋಪ್ ಕೂಡ ಕೊಟ್ಟಿದ್ದಾರೆ. ತುಂಬ ಸುಂದರವಾಗಿದೆ ಡಿಸೈನು. ಇದನ್ನು ಬಿಟ್ಟು ಬೇರೆ ಥರ ನಿಮಗೆ ಲಾಂಗ್ ನೆಕ್ಲೆಸ್ ಇಷ್ಟ ಆಗಿದ್ದರೆ ಅದ್ರ ಫೋಟೋ ಕಳಿಸಿದರೆ ಖಂಡಿತವಾಗ್ಲೂ ಮಾಡಿಕೊಡ್ತಾರೆ. ಆದರೆ 30 ದಿನ ಆದರೂ ಬೇಕಾಗುತ್ತೆ ಮಾಡಿಕೊಡೋಕ್ಕೆ. ಇವತ್ತು ನಾನು ತೋರಿಸಿರುವಂಥ 92.5 ಬೆಳ್ಳಿ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.